Hello friends, welcome to Smile Talk Paramedical channel. Friends, ಈಗಾಗಲೇ ಪ್ಯಾರಾಮೆಡಿಕಲ್ ಬೋರ್ಡ್ ವತಿಯಿಂದ ಏನಪ್ಪ ಅಂತಂದರೆ ಈ ಟೂ ಡೇಸ್ ಆಯ್ತು. ಈಗ ಇನ್ನು ರಿಮೈನಿಂಗ್ ಟೂ ಡೇಸ್ಗಳು ಮಾತ್ರ ಇರುವಂಥದ್ದು ಈ ವರ್ಷದ ಕೌನ್ಸಿಲಿಂಗ್ ಪ್ರಕ್ರಿಯೆ ಮುಗಿಲಿಕ್ಕೆ. ಯಾರೆಲ್ಲ ಅಭ್ಯರ್ಥಿಗಳು ಇನ್ನೂವರೆಗೆ ಕೂಡ ನಿಮಗೆ ಸೀಟ್ ಸಿಕ್ಕಿಲ್ಲ, ಈ ವರ್ಷದ ಏನಾದರೂ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಗೌರ್ಮೆಂಟ್ ಸೀಟ್ಗಳನ್ನು ಪ್ರೈವೇಟ್ ಕಾಲೇಜ್ಗಳಲ್ಲಿ ಅಡ್ಮಿಷನ್ ತೊಗೋಬೇಕಿತ್ತು ಅಂತಂದರೆ, ಕಡಿಮೆ ಫೀಸಲ್ಲಿ ಅಡ್ಮಿಷನ್ ತೊಗೋಬೇಕಂತಂದರೆ ನೀವು ಬೆಂಗಳೂರಿಗೆ ಹೋಗಬೇಕಾಗತ್ತೆ. ಇನ್ನೂ ಟೂ ಡೇಸ್ ರಿಮೈನಿಂಗ್ ಇರುವಂಥದ್ದು. ಸೀಟ್ಗಳು ತುಂಬ ಉಳಿಕೆಯಾಗಿವೆ ಪ್ರೈವೇಟ್ ಕಾಲೇಜುಗಳಲ್ಲಿ. ಈ ಒಂದು ಹುಬ್ಬಳ್ಳಿ ಧಾರವಾಡದಲ್ಲಿ ಕೂಡ ಗೌರ್ಮೆಂಟು ಮತ್ತು ಪ್ರೈವೇಟ್ ಕಾಲೇಜುಗಳಲ್ಲಿ ಕೂಡ ಸೀಟು ಉಳಿದಿದ್ದಾವೆ. ನೀವು ನಾಳೆಗೆ ನಾಡ್ದು ಎರಡು ದಿನ ಟೈಮ್ ಇದೆ, ನಿಮ್ಮ ರ್ಯಾಂಕ್ಗಳನ್ನು ನೋಡ್ಕೋಬೇಕಾಗತ್ತೆ. ಆಲ್ರೆಡಿ ನಿಮಗೆ ನ ರ್ಯಾಂಕ್ಗಳನ್ನು ಕೊಟ್ಟಿದ್ದಾರೆ. ಯಾವ ರ್ಯಾಂಕಿಗೆ ಯಾವ ಡೇಟಿಗೆ ಯಾವ ಟೈಮಿಗೆ ಬರಬೇಕಂತೇಳಿ ಕೂಡ ಸ್ಕೆಡ್ಯೂಲನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಅದನ್ನು ನೋಡಿಕೊಂಡು ನೀವು ಏನಾಗುತ್ತೆ ಅಂತಂದರೆ ಬೆಂಗಳೂರು ಮೆಡಿಕಲ್ ಕಾಲೇಜಿಗೆ ಹೋಗಬೇಕಾಗತ್ತೆ. ಹೋಗಬೇಕಾದ್ರೆ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ತೊಗೊಂಡು ಹೋಗಬೇಕು. ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದಮೇಲೆ ನಿಮಗೆ ನಿಮ್ಗೆ ಯಾವ ಕಾಲೇಜ್ ಬೇಕು, ಯಾವ ಕೋರ್ಸ್ ಬೇಕು ಅನ್ನೋದನ್ನು ಕೇಳ್ತಾರೆ. ಕೇಳಿ ನಿಮಗೆ ಸೀಟ್ಗಳನ್ನು ಹಂಚಿಕೆ ಮಾಡಿ ಒಂದು ಆರ್ಡರ್ ಕಾಪಿ ಕೊಟ್ಟು ಕಳಿಸ್ತಾರೆ. ಸೊ ಹೀಗಾಗಿ ಇದು ಆಫ್ಲೈನ್ ಇರೋದ್ರಿಂದ ಇದು ಕೊನೆಯ ಒಂದು ಇಪ್ಪತ್ತೈದನೇ ಸಾಲಿಂದ ಕೊನೆಯ ಕೌನ್ಸ್ಲಿಂಗ್ ಇದು. ಇಲ್ಲಾಂದರೆ ನೆಕ್ಸ್ಟ್ ವರ್ಷ ಮತ್ತೆ ನೀವು ಟ್ರೈ ಮಾಡಬೇಕಾಗತ್ತೆ. ಯಾರೆಲ್ಲ ಇನ್ನೂವರೆಗೆ ಸೀಟನ್ನು ಪಡ್ಕೊಂಡಿಲ್ಲ, ಹೋಗಿ ಸೀಟ್ಗಳನ್ನು ತಗೊಳ್ರಿ, ಸೀಟ್ಗಳು ಇನ್ನೂ ಉಳಿಕೆಯಾಗಿವೆ.